ಹಾಯ್ ಎಲ್ಲರಿಗೂ, welcome back to my YouTube channel. ನಾವಿವತ್ತು ನಮ್ಮದು ಇವತ್ತು souls day, ಹಾಗಾಗಿ ಚರ್ಚಿಗೆ ಹೋಗ್ತಾ ಇದ್ದೇವೆ. ಚರ್ಚಿಗೆ ಅಂದರೆ ಸ್ಮಶಾನದಲ್ಲಿ ಬ್ಲೆಸ್ಸಿಂಗ್ ಎಲ್ಲ ಇರುತ್ತೆ ಅಲ್ಲಿ. ಬನ್ನಿ ನೀವು ಸಹ ನೋಡಿ ನಮ್ಮದು souls day ಹೇಗಿರುತ್ತೆ ಅಂತ. ನೋಡಿ, ಇಲ್ಲಿ ಹೋಗುವಾಗ ಒಂದು ಬುರುಡೆ ಬುರುಡೆ ಕಾಣಲಿಕ್ಕೆ ಸಿಕ್ಕಿದೆ ನನಗೆ. ಅದು ಮೇಲೆ ಬಿದ್ದ ಬುರುಡೆ. ಇವತ್ತು ನಮ್ಮ ಅತ್ತೆದು ಸಹ ಸಮಾಧಿ ಇಲ್ಲಿ ಇರುವುದು. ಇದು ಪಾನೀರಲ್ಲಿ ಬರುತ್ತೆ, ದೇರ್ಲಕಟ್ಟೆ ಸೈಡ್. ಇದು ದೇರ್ಲಕಟ್ಟೆ ಟು ಬೀರಿ ಬೈಪಾಸ್ ರೋಡಲ್ಲಿ ಇದೆ ಇದು. ಇದು ಹಳೆಯ ಕಾಲದ ಚಾಪೆಲ್, ತುಂಬ ಹಿಂದಿನ ವರ್ಷದ ಚಾಪೆಲ್ ಇದು. ಹಳೆಯದಂದರೆ ಬ್ರಿಟಿಷರ ಕಾಲದ ಚಾಪೆಲ್ ಇದು. ಇವತ್ತಿನ ದಿನ ಎಲ್ಲರೂ ಅವರವರ ಮನೆಯಲ್ಲಿ ಯಾರು ಸತ್ತಿರ್ತಾರೆ ನೋಡಿ, ಅವರಿಗೆ ಹೂವು ಮತ್ತು ಕ್ಯಾಂಡಲೆಲ್ಲ ಹತ್ತಿಸಿ ಇಟ್ಟು ಫಾದರ್ ಬಂದು ಬ್ಲೆಸ್ಸಿಂಗ್ ಮಾಡ್ತಾರೆ. ಮತ್ತು ಚರ್ಚಲ್ಲಿ ಪ್ರೇಯರ್ ಇರ್ತದೆ ಚಾಪೆಲಲ್ಲಿ. ನಾನಿಲ್ಲಿ ಜಾಸ್ತಿ ಮಾತಾಡಲ್ಲ, ಯಾಕೆಂದರೆ ಎಂಥ ಸಹ ಇಲ್ಲ ಇದರಲ್ಲಿ ಮಾತಾಡಲಿಕ್ಕೆ ಸಹ. ಜಸ್ಟ್ ಒಂದು ನಿಮಗೆಗೋಸ್ಕರ ವೀಡಿಯೋ ಮಾಡಿದೆ ಅಷ್ಟೇ, ನಾನು ಹೋಗಿದ್ದೆ ಅದಕ್ಕೋಸ್ಕರ. ನಮ್ಮ ಅತ್ತೆದು ಸಮಾಧಿ ಇಲ್ಲೇ ಇರುವುದು, ಇದರ ಈ ಸ್ಮಶಾನದಲ್ಲಿ. ಯಾಕೆ ನಾವಲ್ಲಿಲ್ಲ ಇವಾಗ, ನಾವು ಬೇರೆ ಚರ್ಚಿಗೆ ಶಿಫ್ಟ್ ಆಗಿದ್ದೀವಿ ಇವಾಗ. ನಮ್ಮ ಇನ್ನೊಂದು ಮನೆ ಇದೆ ಆ ಏರಿಯಾದಲ್ಲಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವನ. ಹಾಗೆಯೇ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನೀವು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.